ಟೀಮ್ ನಾದನಪುರದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವ ಎಲ್ಲ ಸಭಾಸದರೇ, ವೇದಿಕೆಯಲ್ಲಿರುವ ಹಿರಿಯರಾದ ನಮ್ಮೆಲ್ಲರ ಮಾರ್ಗದರ್ಶಕರಾದ ಡಾಕ್ಟರ್ ಗೌರಿಶಂಕರ್ ಅವರೇ ಹಾಗೂ ಇಂದು ಸಮ್ಮಾನಗೊಂಡ ಅತಿರಥ ಮಹಾರಥರೇ, ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ, ನನ್ನ ಪ್ರೀತಿಯ ಕಲಾವಿದರೇ, ಸಿಬ್ಬಂದಿ ವರ್ಗದವರೇ, ಟೀಮ್ ನಾದನಪುರದ ಎಲ್ಲ ಪದಾಧಿಕಾರಿಗಳೇ, ಸದಸ್ಯರೇ, ಮಾಧ್ಯಮ ಮಿತ್ರರೇ, ಹಿರಿಯರಾದ ಗೌರಿಶಂಕರ್ ಅವರು ಮಾತನಾಡಿದ ನಂತರ ನಮ್ಗೆ ಮಾತಾಡಲಿಕ್ಕೆ ಸ್ವಲ್ಪ ಕಷ್ಟನೇ. ಅವರ ಆಶೀರ್ವಚನ, ಅವ್ರು ಹೇಳಿರುವಂಥ ವಿಚಾರಗಳನ್ನು ನಾವು ಮೆಲುಕು ಹಾಕಿದರೆ ಅವ್ರು ಹೇಳಿದಾಗೆ ಈ yakshagana ಕಲೆ ಖಂಡಿತ ನಶಿಸಿ ಹೋಗುವುದಿಲ್ಲ, ಇದನ್ನು ಉಳಿಸುವುದು ಬೇಡ, ನಾವು ಇದನ್ನು ಬೆಳೆಸುವಂಥ ಕೆಲಸ ನಾವು ಮಾಡಬೇಕಷ್ಟೆ. ಅದನ್ನೇ ನಮ್ಮ ಕಲಾವಿದರು ಮಾಡ್ತಾ ಇದ್ದಾರೆ. ಶೃಂಗೇರಿಯಲ್ಲಿ ನಾನು ಬಂದಾಗ ನಮ್ಮ ರಾಘವೇಂದ್ರ ಆಚಾರ್ಯ ಹತ್ರ ಅದನ್ನೇ ಹೇಳಿದೆ, ಶೃಂಗೇರಿ yakshagana ಅಂತ ಹೇಳಿದರೆ ನಾವಡ್ರು ನೆನಪಾಗೋದು ನಮಗೆ. ಕಾಳಿಂಗ್ ನಾವಡ್ರು ನಾನು ಒಟ್ಟಿಗೆ ಅಲ್ಲಿಂದ ಹೊರಡೋರು. ಇಲ್ಲಿ ಬಂದಾಗ ಸಾಧಾರಣ 10 ಗಂಟೆಗೆ ನಾವು 10, 10:15 ಬರ್ತಿದ್ವಿ. ಆವಾಗಲೇ ಟೆಂಟ್ ಓಪನ್ ಆಗ್ತಾ ಇತ್ತು. ಅಂದ್ರೆ ಅಷ್ಟು ಜನರಿಗೆ ಕ್ರೇಜ್ ಇತ್ತು. ಡಿಸೆಂಬರ್ ತಿಂಗಳಲ್ಲಿ ಆರಂಭ ಆಗುತ್ತೆ ಅಂತ ಹೇಳ್ತಿದ್ರು yakshagana. ಆದರೆ ಈಗ ಹೇಳಲಿಕ್ಕೆ ಸ್ವಲ್ಪ ಬೇಸರ ಆಗುತ್ತೆ. ಶೃಂಗೇರಿಯಲ್ಲಿ 2 ಡೇರೆ ಮೇಳ ಇರುವುದು, ಸಾಲಿಗ್ರಾಮ ಮೇಳ, ಪೆರ್ಡೂರು ಮೇಳ. 2 ಮೇಳದ ಒಟ್ಟಿಗೆ ಒಂದೊಂದು ಆಟ ಆಗ್ತದ ಅಂತೇಳಿ ಅನಿಸ್ತಾ ಇದೆ ನನಗೀಗ. ಅದು ದುರಂತ. ಅದೇನೇ ಇರಲಿ, ಈ ಪರಿಸ್ಥಿತಿಯಲ್ಲೂ ಯಕ್ಷಗಾನವನ್ನ ಬಹುಶಃ ನಮ್ಮ ನಾದನಪುರ ಟೀಮಿನ ಲೀಡರ್ ಇದ್ದಾರೆ ಪ್ರದೀಪ್ ಅವರು, ಶೃಂಗೇರಿಯಲ್ಲಿ ಇಲ್ಲದೆ ಇದ್ರು ಬೆಂಗಳೂರಲ್ಲಿ ಇದ್ರೂ ಇಲ್ಲಿ ಒಂದು ಯಕ್ಷಗಾನವನ್ನು ಮಾಡ್ಬೇಕಂತ ಹೇಳಿ ಒಂದು ಹಠದಿಂದ yakshagana ಮಾಡ್ತಾ ಇದ್ದಾರೆ ಅವರು. ಅವರ ಉದ್ದೇಶ ಈ ವರ್ಷದ ಉದ್ದೇಶ ಕ್ಲಿಯರ್ ಆಗಿತ್ತು. ಜನ್ಸಾಲೆ ರಾಘವೇಂದ್ರ ಆಚಾರ್ಯರ 25ನೇ ವರ್ಷದ ತಿರುಗಾಟ. ಆ 25ರ ಸಂಭ್ರಮವನ್ನ ಯಕ್ಷ ವೇದಿಕೆಯಲ್ಲಿ, ರಂಗವೇದಿಕೆಯಲ್ಲಿ ಮಾಡಬೇಕನ್ನೋ ಒಂದು ಅಭಿಲಾಷೆ ಅವರದ್ದು. ಅದು ಪೆರ್ಡೂರು ಮೇಳದ ವೇದಿಕೆಯಲ್ಲಿಯೋ ಸಾಲಿಗ್ರಾಮ ವೇದಿಕೆಯಲ್ಲೋ ಅದು ಅಪ್ರಸ್ತುತ. ಇಲ್ಲಿ ಯಕ್ಷಗಾನದ ವೇದಿಕೆಯಲ್ಲಿ ನಿಮ್ಗೆ ಸನ್ಮಾನ ಆಗಬೇಕಿತ್ತು. ಅದು ಆ ಗುರುನರಸಿಂಹನ ಕೃಪೆಯಿಂದ ಈ ವೇದಿಕೆಯಲ್ಲಿ ಆಗ್ತಾ ಇದೆ. ಅವರ ಮತ್ತೊಂದು ಆಲೋಚನೆ ನಾನು ತುಂಬ ಇಷ್ಟಪಟ್ಟೆ. ಕೇವಲ ರಾಘವಾಚಾರ್ಯರನ್ನ ಕರೆಸಿ ಸನ್ಮಾನ ಮಾಡಿದರೆ ಸರಿಯಾಗುತ್ತೋ ಇಲ್ವೋ, ಸಾಲಿಗ್ರಾಮದ ಅಭಿಮಾನಿಗಳಿಗೆ ಬೇಸರ ಆಗುತ್ತೋ ಏನೋ, ಅಥವಾ ಯಜಮಾನಿಗೆ ಬೇಸರ ಆಗುತ್ತೋ ಏನೋ ಅಂತ ತಿಳ್ಕೊಂಡು ಮೇಳದ ಪ್ರಧಾನ ಭಾಗವತರಾದ chandrakanth moodbelle ಹಾಗೆ ನಮ್ಮ ಈ ಹಿಂದಿನ ಪ್ರಧಾನ ಭಾಗವತರಾಗಿದ್ದ ಈಗಲೂ ನಮ್ಮೊಂದಿಗಿರುವ ಹಿಲ್ಲೂರು ರಾಮಕೃಷ್ಣ ಹೆಗಡೆಯವರನ್ನ ಒಟ್ಟಿಗೆ ಸೇರಿಸಿ ರಾಘವ ರಾಮಕೃಷ್ಣನ ರಾಮಚಂದ್ರ, ರಾಘವ ಅಂದರೆ ಜನಸಲೆ ರಾಘವೇಂದ್ರಾಚಾರ್ಯರು, ರಾಮ ಅಂದರೆ ರಾಮಕೃಷ್ಣ ಹೆಗಡೆಯವರು, ಚಂದ್ರ ಅಂದರೆ chandrakanth moodbelle. ಹಾಗೆ ಮೂರು ಹೆಸರನ್ನು ಇಟ್ಟು ಈ ಕಾರ್ಯಕ್ರಮನ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಅದರ ಒಂದಿಗೆ ಉದಯೋನ್ಮುಖ ಕಲಾವಿದರನ್ನು ಗುರುತಿಸುವಂಥದ್ದು. ನಮ್ಮ ಪ್ರಸನ್ನ ಶೆಟ್ಟಿಗಾರರು ಸಾಲಿಗ್ರಾಮ ಮೇಳದ ಈಗಿನ ಎರಡನೇ ವೇಷಧಾರಿ ಈ ವರ್ಷದಿಂದ. ಯಾಜಿಯವರ ಆ ಸ್ಥಾನವನ್ನು ತುಂಬಲಿಕ್ಕೆ ನಾವು ಕೂರಿಸಿದ ವ್ಯಕ್ತಿ. ಅದನ್ನು ಬಹಳ ಬಹುಶಃ ಜಾಗರೂಕರಾಗಿ ಎಲ್ಲೂ ತಪ್ಪದಂತೆ ಬಹಳ ಒಂದು ಶ್ರದ್ಧೆಯಿಂದ ಆ ಕೆಲಸವರು ಮಾಡ್ತಾ ಇದ್ದಾರೆ. ಆ ಸ್ಥಾನವನ್ನು ತುಂಬ್ತಾರೆ ಅಂತೇಳಿ ಬಹಳ ವಿಶ್ವಾಸದಿಂದ ನಾನು ಹೇಳ್ತಾ ಇದ್ದೇನೆ. ಯಾಕಂದರೆ Balkur Krishnayaaji ಸಾಲಿಗ್ರಾಮ ಮೇಳದಲ್ಲಿ ಆ ಸ್ಥಾನದಲ್ಲಿ ಕೂರಿಸಿದವರು ನಾವೇ. ಈಗಿನ ಜನರೇಷನ್, ಯಂಗ್ ಜನರೇಷನಲ್ಲಿ ಪ್ರಸನ್ನ ಶೆಟ್ಟಿಗಾರರು ಆ ಸ್ಥಾನದಲ್ಲಿದ್ದಾರೆ, ಅವರನ್ನು ಗುರುತಿಸ್ತಾ ಇದ್ದಾರೆ. ಹಾಗೆ ಕವಿಗಳು, ಪ್ರಸಂಗಕರ್ತರು, ಎಲ್ಲ ಕಡೆ ಕಲಾವಿದರನ್ನ, ಸಿಬ್ಬಂದಿ ವರ್ಗದವರನ್ನ, ಬೇರೆ ಬೇರೆ ವಿಭಾಗದವರನ್ನು ಗುರುತಿಸುವಂಥ ಕ್ರಮ ಇದೆ. ಆದರೆ ಪ್ರಸಂಗಕರ್ತರನ್ನು ಮರೆಯೋರು ಜಾಸ್ತಿ. ಆ ನಿಟ್ಟಿನಲ್ಲಿ ನಮ್ಮ ಪ್ರಸಂಗಕರ್ತರು ಅವರು actually is not a professional ಪ್ರಸಂಗಕರ್ತ, ಅವರು ಅಮೆಚೂರ್. ಅವರು MBA ಮಾಡಿಕೊಂಡು ಅದರ ನಂತರ ಇದರಲ್ಲಿ ಕ್ರೇಜಿಂದ ಒಂಥರ ಹುಚ್ಚಿಂದ yakshagana ಫೀಲ್ಡಿಗೆ ಬಂದು ಅವರೇ ಕತೆ ಬರೆದು ಇನ್ನೊಬ್ಬರ ಹತ್ರ ಪದ್ಯ ಬರೆಸ್ಕೊಂಡಿದ್ದವರು. ಕೊನೆಗೆ ಈಗ ಒಂದು 2 ವರ್ಷದಿಂದ ತಾನೇ ಸ್ವತಃ ಪದ್ಯ ಬರೆದು ಪ್ರಸಂಗಕರ್ತರಾಗಿದ್ದಾರೆ ನಂದಿ ಶೆಟ್ಟಿಯವರು. ಹಾಗೆ ಈ 5 ಜನರನ್ನ ನೀವು ಕರೆದು ಈ ವೇದಿಕೆಯಲ್ಲಿ ಸನ್ಮಾನಿಸಿದ್ದೀರಿ, ಪ್ರೋತ್ಸಾಹಿಸಿದ್ದೀರಿ. ಇದು ಇನ್ನೊಬ್ಬರಿಗೆ, ಬೇರೆ ಕಾರ್ಯಕ್ರಮ ಮಾಡುವವರಿಗೆ ಒಂದು ಸ್ಫೂರ್ತಿದಾಯಕ ಕೆಲಸ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಮುಂದಿನ ದಿವಸಗಳಲ್ಲಿ ಶೃಂಗೇರಿಯಲ್ಲಿ ವರ್ಷಕ್ಕೆ ಒಂದಲ್ಲ, ಸಾಲಿಗ್ರಾಮ ಪೆರ್ಡೂರು ಮೇಳ ಅಂತ ಹೇಳಿ ಅಲ್ಲ, ಎಲ್ಲ yakshagana ಮೇಳಗಳನ್ನು ತಿಂಗಳಿಗೆ ಒಂದಾದರೂ ಮಾಡುವಂಥ ಒಂದು ಅವಕಾಶವನ್ನು ನೀವೆಲ್ಲ ಪ್ರೇಕ್ಷಕ ವರ್ಗದವರು ನೀಡಬೇಕು ಅಂತ ಹೇಳುತ್ತಾ, ಈ ಹೊತ್ತು ಮಾತನಾಡುವ ಹೊತ್ತಲ್ಲ. ಯಾಕಂದರೆ 3 ಪ್ರಸಂಗ ಆಗಲಿಕ್ಕಿದೆ. 3 ಪ್ರಸಂಗದೊಟ್ಟಿಗೆ ಈ ಪ್ರಸಂಗವನ್ನು ಸೇರಿಸ್ಕೊಂಡಿದ್ದೀರಿ, ಅಲ್ಲಿಗೆ 4 ಆಯಿತು. ಇನ್ನು ನಮ್ಮ ಭಾಷಣ ಉದ್ದ ಆದ್ರದ್ದು 5 ಆಗುತ್ತದು. ಅದಕ್ಕೆ ನಾವು ಆಸ್ಪದ ಕೊಡುವುದಿಲ್ಲ. ನಿಮ್ಮೆಲ್ಲರ ಈ ತಾಳ್ಮೆಗೆ ತಲೆಬಾಗುತ್ತಾ ನಿಮ್ಮೆಲ್ಲರಿಗೆ ನಮ್ಮ ಆರಾಧ್ಯ ದೇವರಾದ ಗುರುನರಸಿಂಹ ಆಂಜನೇಯ ಸ್ವಾಮಿಯು ಉತ್ತರೋತ್ತರ ಯಶಸ್ಸನ್ನು ಸಂಪ್ರಾಪ್ತಿಸಲಿ ಅಂತ ಹಿರಿಯರ ಮುಂದೆ ಹೇಳುತ್ತಾ ನಿಮ್ಮೆಲ್ಲರಿಗೆ ತಲೆಬಾಗಿ ಅವಕಾಶಕ್ಕಾಗಿ ವಂದಿಸುತ್ತಾ ನನ್ನ ಮಾತು ಮುಗಿಸ್ತೇನೆ.
ಮಹಾಗಣಪತಿಯನ್ನು ಸ್ಮರಿಸಿ, ತಾಯಿ ಶಾರದಾಂಬೆಯ ಪಾದಕ್ಕೆ ನಮಸ್ಕರಿಸಿ, ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೆ ತಲೆಬಾಗಿ ಹಾಗೂ ಸನ್ಮಾನವನ್ನು ಸ್ವೀಕರಿಸಿದಂತಹ ಎಲ್ಲ ಸಹ ಕಲಾವಿದರಿಗೆ ಶುಭಾಶಯವನ್ನು ಕೋರಿ, ವೇದಿಕೆಯ ಮುಂದೆ ಉಪಸ್ಥಿತರಾಗಿರುವಂತಹ ಎಲ್ಲ yakshagana ಕಲಾಭಿಮಾನಿಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರವನ್ನು ಮಾಡುತ್ತಾ ಸನ್ಮಾನಕ್ಕೆ ಪ್ರತಿಯಾಗಿ ಎರಡೇ ಎರಡು ಮಾತು. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ ಎನ್ನುವಂಥ ಮಾತುಂಟು. ಯಾಕೆಂತಂದರೆ ಇವತ್ತೊಂದು ಮರೆಯಲಾಗದಂಥ ಸುದಿನ. ಯಾಕಂದರೆ ಮೇಳದ ಯಜಮಾನರ ಉಪಸ್ಥಿತಿಯಲ್ಲಿ ನಮಗೆ ಸನ್ಮಾನ, ಹಾಗೆ ಕೆಲವು ದಿನಗಳ ಹಿಂದೆ ಪೆರ್ಡೂರು ಮೇಳದಲ್ಲಿ ಆಲಕ್ಕಿಯಲ್ಲಿ ನನಗೆ ಹಾಗೂ ಮತ್ತೆ ಜನ್ಸಾಲೆ ಭಾಗವತರಿಗೆ ಒಟ್ಟಿಗೆ ಸನ್ಮಾನವನ್ನು ಮಾಡಿ ಸಂಭ್ರಮಿಸಿದರು. ಇವತ್ತು ಕೂಡ ಸಾಲಿಗ್ರಾಮ ಮೇಳದ ರಂಗವೇದಿಕೆಯಲ್ಲಿ ಜನ್ಸಾಲೆಯವರಿಗೆ, ನನಗೆ ಹಾಗೂ ಪ್ರಸ್ತುತ ಮೇಳದ ಪ್ರಧಾನ ಭಾಗವತರಾಗಿರುವ ಮೂಡುಬೆಳ್ಳೆಯವರಿಗೆ ಹಾಗೂ ಪ್ರಸನ್ನ ಶೆಟ್ಟಿಗಾರ್ ಹಾಗೂ ನಂದೀಶ್ ಶೆಟ್ಟಿಯವರಿಗೆ ಒಟ್ಟಿಗೆ ಸನ್ಮಾನ ಮಾಡಿದ್ದು ಕೂಡ ಮರೆಯಲಾರದ ಒಂದೊಂದು ಸುದಿನ ಅಂತ ನಾನು ಭಾವಿಸ್ತೇನೆ. ತಾಳಮೇಳ ಗಾನದಿಂಚರ ಶ್ರಂಗೇರಿಯಲ್ಲಿ ಕೇಳುತ್ತಿಹುದು ನಾದನೂಪುರ ಎನ್ನುವ ಪದ್ಯವನ್ನ ನಾನು ಹಾಗೂ ಜನ್ಸಾಲೆಯವರು ಪ್ರಥಮ ಕಾರ್ಯಕ್ರಮದಲ್ಲಿ ಹಾಡಿದ ನಂತರದಲ್ಲಿ ಬಹುಶಃ ಇದು 5ನೇ ಕಾರ್ಯಕ್ರಮ ಅಂತ ನಾನು ಅಂದ್ಕೊಳ್ತೇನೆ. ಆ ಹಾಡಿನ ರಿಂಗಣ 5 ವರ್ಷ ಅಲ್ಲ, 50 ವರ್ಷ ಆಗಲಿ, ಅದು 100 ವರ್ಷವಾಗಲಿ, ಪ್ರತಿ ವರ್ಷ ಕೂಡ ಇಂತಹ ಒಂದು ಉತ್ತಮ ಸಂಘಟನೆಯನ್ನು ಮಾಡುವುದರ ಮೂಲಕ ಯಕ್ಷಗಾನದ ಉಳಿವಿಗೆ ನಿಮ್ಮಂತಹ ಸಂಘಟಕರ ಅವಶ್ಯಕತೆ ತುಂಬ ಇದೆ. ಪ್ರತಿ ವರ್ಷವೂ ಕೂಡ ಇಂತಹ ಒಂದು ಕಾರ್ಯಕ್ರಮವನ್ನು ಸಂಘಟಿಸುವಂತಹ ಶಕ್ತಿ ಆ ತಾಯಿ ಶಾರದಾಂಬೆ ತಮಗೆ ಅನುಗ್ರಹಿಸಲಿ ಎನ್ನುವುದಾಗಿ ಕೇಳಿಕೊಳ್ಳುತ್ತಾ ಮತ್ತೊಮ್ಮೆ ತಮಗೆಲ್ಲ ತಲೆಬಾಗಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ. Yakshaganam ವಿಶ್ವಗಾನಂ.